ಪ್ರಜ್ವಲ್ ರೇವಣ್ಣ ಅಶ್ಲೀಲ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಬ್ಬರು ಮಹಿಳಾ ಅಧಿಕಾರಿಗಳ ಹೇಳಿಕೆಯನ್ನು ಈಗ SIT team ದಾಖಲಿಸಿಕೊಂಡಿರುವಂಥದ್ದು. SIT ಮುಂದೆ ಸರ್ಕಾರಿ ಅಧಿಕಾರಿಗಳು ಈಗ ಹಾಜರಾಗಿದ್ದಾರೆ. ಹೇಳಿಕೆಯನ್ನ ಇಬ್ಬರು ಮಹಿಳಾ ಅಧಿಕಾರಿಗಳು ಕೂಡ ದಾಖಲಿಸಿಕೊಂಡಿರುವಂಥದ್ದು. ಟ್ರಾನ್ಸ್ಫರ್ ಲೆಟರ್ ಕೊಡೋದಾಗಿ ಲೈಂಗಿಕ ದೌರ್ಜನ್ಯ ಆಗಿದೆ ಅಂತ ಆ ರೀತಿಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ. SIT ಮುಂದೆ ಮಹಿಳಾ ಅಧಿಕಾರಿಗಳ ಹೇಳಿಕೆ ಇದು. ವಿಡಿಯೋ ಕಾಲ್ ಮಾಡಿ ಬಟ್ಟೆ ಬಿಚ್ಚುವಂತೆ ಒತ್ತಾಯ ಕೂಡ ಮಾಡಲಾಗಿತ್ತು, ಈ ರೀತಿಯಾಗಿ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ಸೊ ಹೇಳಿಕೆಯನ್ನು ದಾಖಲಿಸಿಕೊಂಡು ಈಗ ಕಾನೂನು ತಜ್ಞರ ಮೊರೆ ಹೋಗುವಂತ ಸಾಧ್ಯತೆ ಇದೆ SIT team. ಸರ್ಕಾರಿ ಅಧಿಕಾರಿಗಳ ನೀಡಿರುವಂಥ ಹೇಳಿಕೆಯನ್ನ ಪ್ರತ್ಯೇಕವಾಗಿ FIR ಮಾಡಬೇಕಾ ಅಥವಾ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಈಗ ಅವರು ಚರ್ಚೆಯನ್ನ ಮಾಡ್ತಾರೆ. ಈಗಾಗಲೇ ದಾಖಲಾಗಿರುವಂಥ ಪ್ರಕರಣದನ್ನ ಸೇರಿಸಿ ಸೊ ತನಿಖೆ ಮಾಡಬೇಕಾ ಅಥವಾ ಇದನ್ನ ಈ ಹೇಳಿಕೆನ ಬೇರೆ FIR ಮುಖಾಂತರ ತನಿಖೆ ಮಾಡಬೇಕಾ ಅನ್ನೋದ್ರ ಬಗ್ಗೆ ಕಾನೂನು ತಜ್ಞರ ಸಲಹೆಯನ್ನು ಪಡೀತಾರೆ. ಸೊ ಈ ಮೊದಲು ತನಿಖೆಯಿಂದ ಹಲವು ಮಹಿಳೆಯರು ಕೂಡ ದೂರನ ಉಳಿದಿದ್ರು. ಅಂದರೆ ಈ ಪ್ರಕರಣದಿಂದಾಗಿ, ಭಯದಿಂದಾಗಿ ಏನೋ ದೊಡ್ಡವರು ಏನೋ ಮಾಡಿಬಿಡ್ತಾರೆ, ಬೇಡವೇ ಬೇಡ ಅಂತೇಳಿ. ಸೊ ಈಗ ಹಂಗಲ್ಲ, ಈಗ ಓಪನ್ ಆಗಿ ನಂಬರ್ ಕೊಟ್ಟಿರುವಂಥ ಹಿನ್ನೆಲೆಯಲ್ಲಿ, ಸಹಾಯವಾಣಿ ನೀಡಿರುವಂಥ ಹಿನ್ನೆಲೆಯಲ್ಲಿ ಈಗ ಸಂತ್ರಸ್ತ ಮಹಿಳೆಯರು ಬಂದು ತಮಗೆ ಆಗಿರುವಂಥ ದೌರ್ಜನ್ಯದ ಬಗ್ಗೆ, ಅನ್ಯಾಯದ ಬಗ್ಗೆ ಹೇಳಿಕೊಳ್ತಾ ಇದ್ದಾರೆ. ಸೊ ಈಗ SIT ಮುಂದೆ ಸರ್ಕಾರಿ ಅಧಿಕಾರಿಗಳು ಕೂಡ ಹಾಜರಾಗಿರುವಂಥದ್ದು, ಹೇಳಿಕೆಯನ್ನು ದಾಖಲಿಸಿದ್ದಾರೆ ಇಬ್ಬರು ಮಹಿಳಾ ಅಧಿಕಾರಿಗಳು. ಅಂದರೆ ಟ್ರಾನ್ಸ್ಫರ್ ಲೆಟರ್ ಕೊಡೋದಾಗಿ ಲೈಂಗಿಕ ದೌರ್ಜನ್ಯವನ್ನ ಮಾಡಿದ್ರು ಅಂತೇಳಿ. ಸೊ SIT ಮುಂದೆ ಈಗ ಮಹಿಳಾ ಅಧಿಕಾರಿಗಳು ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬಟ್ ಈ ಒಂದು ಹೇಳಿಕೆ ಬಹಳ ಅಂದರೆ ಬಹಳ ಪ್ರಮುಖವಾದದ್ದು, ಬಹಳ ಇಂಪಾರ್ಟೆಂಟ್ ಪಡೆದುಕೊಳ್ಳುತ್ತೆ. ಆ ಸಂತ್ರಸ್ತೆಯ ಹೇಳಿಕೆ ಇದೆಯಲ್ಲ, ಅದರ ಮೇಲೆ ಇವರ ಭವಿಷ್ಯ ನಿರ್ಧಾರ ಆಗತ್ತೆ. ಸೊ ಈಗ ಆ ಗೋರ್ಮೆಂಟ್ ಅಧಿಕಾರಿಗಳೇನಿದ್ದಾರೆ, ಈಗ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗಿರುವಂಥ ಮಹಿಳೆಯರು ಈಗ ಸ್ವತಃ ಈ SITಗೆ ಮುಂದೆ ಹೋಗಿ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬಲವಂತವಾಗಿ ಆಗಿದೆ, ಟ್ರಾನ್ಸ್ಫರ್ ಲೆಟರ್ ಕೊಡಿಸ್ತೀವಿ ಅಂತೇಳಿ ಲೈಂಗಿಕ ದೌರ್ಜನ್ಯ ನಮ್ಮ ಮೇಲೆ ಆಗಿದೆ ಅಂತೇಳಿ ಇಬ್ಬರು ಮಹಿಳಾ ಅಧಿಕಾರಿಗಳು ಈ ರೀತಿಯಾಗಿ ಹೇಳಿಕೆಯನ್ನು ದಾಖಲಿಸಿಕೊಂಡಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್, ನೇರ ಸಂಪರ್ಕದಲ್ಲಿದ್ದಾರೆ. ವಿಶ್ವನಾಥ್, ಈ ಪ್ರಕರಣಕ್ಕೆ ಈಗ ಮತ್ತೊಂದು ಹಂತ ತಲುಪುವಂತ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಈಗ ಅಧಿಕಾರಿಗಳು ಬಂದು ನೇರವಾಗಿ ಅವರಿಗೆ ಆಗಿರುವಂತಹ ಅನ್ಯಾಯವನ್ನ SIT team ಮುಂದೆ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಮುಂದೆ ಏನಾಗಬಹುದು?
ಹೇಮಕುಮಾರ್, ಈಗಾಗಲೇ SIT ಅಧಿಕಾರಿಗಳು ಪ್ರಜ್ವಲ್ ರೇವಣ್ಣ ಪ್ರಕರಣವನ್ನ ತುಂಬಾ ಗಂಭೀರವಾಗಿ ಪರಿಗಣನೆ ತೆಗೆದುಕೊಂಡು ಈಗಾಗಲೇ FIR ಗಳನ್ನು ಕೂಡ ದಾಖಲು ಮಾಡ್ಕೊಂಡಿದ್ದಾರೆ. ಒಂದು ಹೊಳೆನರಸೀಪುರದ FIR ಆಗಿರ್ಬೋದು, CIDಯಲ್ಲಿ ದಾಖಲಾಗಿರುವಂತಹ FIR ಆಗಿರ್ಬೋದು, ಅದೇ ರೀತಿ KR ನಗರದಲ್ಲೂ ಕೂಡ ಒಂದು FIR ಕೂಡ ದಾಖಲಾಗಿತ್ತು. ಆ ಮಹಿಳೆಯ ಹೇಳಿಕೆಯ ಆಧಾರದ ಮೇಲೆ CID ಅಧಿಕಾರಿಗಳು ಈಗಾಗಲೇ FIR ಅನ್ನ ದಾಖಲು ಮಾಡಿಕೊಂಡಿರುವಂತದ್ದು. ಪ್ರಮುಖವಾಗಿ ಇಲ್ಲಿ ಗಮನಿಸಬೇಕಾದ ಸಂಗತಿ ಅಂತಂದ್ರೆ, ಈ ಒಂದು ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಅನೇಕ ಸರ್ಕಾರಿ ಅಧಿಕಾರಿಗಳು ಕೂಡ ಇದ್ದಾರೆ. ಪ್ರಜ್ವಲ್ ರೇವಣ್ಣ ಅವರಿಂದ ಏನು ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗಿದ್ದಾರೆ ಅನ್ನೋ ಒಂದು ಆರೋಪ ಕೂಡ ಇರುವಂತದ್ದು. ಅನೇಕ ಕೆಲವೊಂದು ವಿಡಿಯೋಗಳು ಕೂಡ ಹರಿದಾಡಿತ್ತು, ಏನು ಸರ್ಕಾರಿ ನೌಕರದು ಎನ್ನಲಾದಂತಹ ವಿಡಿಯೋಗಳು ಸಹ ಹರಿದಾಡಿತ್ತು. ಹೀಗಾಗಿ ಪ್ರಕರಣವನ್ನ ಗಂಭೀರವಾಗಿ ಪರಿಗಣನೆಗೆ ತೆಗೆದುಕೊಂಡಿತ್ತು SIT ತಂಡ. ಅದೇ ರೀತಿ ಕೆಲವೊಬ್ಬರಿಗೆ ನೋಟಿಸ್ ಕೊಡುವಂತಹ ಕೆಲಸ ಕೂಡ ಆಗಿತ್ತು. ಇನ್ನು ಪ್ರಮುಖವಾಗಿ ಇಲ್ಲಿ ಗಮನಿಸಬೇಕಾದ ಸಂಗತಿ ಅಂತಂದ್ರೆ, ಈ ಒಂದು ಪ್ರಕರಣ ಆದ ಮೇಲೆ ಅನೇಕ ಸರ್ಕಾರಿ ಅಧಿಕಾರಿಗಳು ಕೂಡ, ಮಹಿಳಾ ಅಧಿಕಾರಿಗಳು ರಜೆ ಮೇಲೆ ಹೋಗಿದ್ರು. ಅದಾದ ಮೇಲೆ SIT ತಂಡದ ಮುಂದೆ ಅನೇಕ ಸಂತ್ರಸ್ತೆಯರು ಕೂಡ ಹೇಳಿಕೆಯನ್ನು ಕೂಡ ದಾಖಲು ಮಾಡಿದ್ರು. ಆದ್ರೆ ಸರ್ಕಾರಿ ಅಧಿಕಾರಿಗಳು ಈ ಒಂದು ಪ್ರಕರಣದಲ್ಲಿ ನಮ್ಮನ್ನ ಇನ್ವಾಲ್ವ್ಮೆಂಟ್ ಮಾಡ್ಕೋಬೇಡಿ ಅಂತ SITಗೆ ಆ ಒಂದು ಮನವಿಯನ್ನು ಕೂಡ ಮಾಡಿದ್ರು ಅನ್ನೋ ಒಂದು ಮಾಹಿತಿ ಕೂಡ ಇರುವಂತದ್ದು. ಆದ್ರೆ ಈ ಒಂದು ಪ್ರಕರಣದಲ್ಲಿ ಸರ್ಕಾರಿ ಅಧಿಕಾರಿಗಳ ಹೇಳಿಕೆಯು ಕೂಡ ಪ್ರಮುಖವಾಗಿರುತ್ತೆ. ಹೀಗಾಗಿ SIT ತಂಡ ಇವರನ್ನ ಸಂಪರ್ಕಿಸುವಂತಹ ಕೆಲಸವನ್ನು ಮಾಡಿತ್ತು. ಕೊನೆಗೂ ಇಬ್ಬರು ಮಹಿಳಾ ಅಧಿಕಾರಿಗಳು SIT ಮುಂದೆ ಈಗ ಹೇಳಿಕೆಯನ್ನ ದಾಖಲು ಮಾಡಿದ್ದಾರೆ ಅನ್ನೋದು ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಅದರಲ್ಲೂ ಕೂಡ ಪ್ರಮುಖವಾಗಿ ಇವರಿಗೆ ಟ್ರಾನ್ಸ್ಫರ್ ಲೆಟರ್ ಅನ್ನ ಕೊಡ್ತೀವಿ ಅನ್ನೋ ಒಂದು ನಿಟ್ಟಿನಲ್ಲಿ ಅನೇಕ ಬಾರಿ ಇವರನ್ನ ಕರೆಸ್ಕೊಂಡು ಲೈಂಗಿಕವಾಗಿ ದೌರ್ಜನ್ಯ ಮಾಡಿದ್ದಾರೆ ಅನ್ನೋ ಒಂದು ಆರೋಪ ಕೂಡ ಕೇಳಿ ಬರ್ತಾ ಇರುವಂತದ್ದು ಪ್ರಜ್ವಲ್ ರೇವಣ್ಣ ಅವರು. ಅದೇ ರೀತಿಯಾಗಿ ಇವರ ಒಂದು ವಿಡಿಯೋವನ್ನ, ಖಾಸಗಿ ಏನು ಕ್ಷಣಗಳೇನಿದ್ವು ಅವೆಲ್ಲವನ್ನು ಕೂಡ ಮೊಬೈಲ್ ನಲ್ಲಿ ರೆಕಾರ್ಡ್ ಮಾಡಿಕೊಂಡು ಪದೇ ಪದೇ ಏನಾದ್ರೂ ನೀನು ಬರದೇ ಹೋದ್ರೆ ಈ ಒಂದು ವಿಡಿಯೋವನ್ನ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಡ್ತೇನೆ ಅನ್ನೋ ಒಂದು ಬೆದರಿಕೆಯನ್ನ ಹಾಕಿ ಮತ್ತೆ ಮತ್ತೆ ಕರೆಸ್ಕೊಂಡು ಇವರ ವಿರುದ್ಧವಾಗಿ ಲೈಂಗಿಕ ದೌರ್ಜನ್ಯವನ್ನ ಮಾಡಿದ್ದಾರೆ ಅನ್ನೋ ಒಂದು ಆರೋಪ ಕೂಡ ಇರುವಂತದ್ದು. ಈ ಎಲ್ಲಾ ಹೇಳಿಕೆಗಳನ್ನು ಕೂಡ ಈಗಾಗಲೇ SIT ಅಧಿಕಾರಿಗಳು ಕೂಡ ದಾಖಲು ಮಾಡ್ಕೊಂಡಿದ್ದಾರೆ. ಇನ್ನು ಕಾನೂನು ತಜ್ಞರ ಸಲಹೆಯನ್ನು ಕೂಡ ಪಡೆದುಕೊಳ್ಳೋದಕ್ಕೆ SIT ಅಧಿಕಾರಿಗಳು ಮುಂದಾಗಿರುವಂತದ್ದು. ಯಾಕಂತಂದ್ರೆ ಈಗಾಗಲೇ FIR ಕೂಡ ದಾಖಲಾಗಿರೋದ್ರಿಂದ ಅನೇಕ FIR ಗಳು ಕೂಡ ದಾಖಲಾಗಿದೆ. ಅದೇ FIR ನಲ್ಲೇ ಈ ಒಂದು ಅಂಶವನ್ನ ಅಡಕ ಮಾಡಬೇಕಾ ಮತ್ತು ಬೇರೆ ಬೇರೆ FIR ಗಳನ್ನ ಏನಾದ್ರೂ ಮಾಡ್ಕೊಳ್ಬೇಕಾ ಇವರ ಹೇಳಿಕೆ ಆಧಾರದ ಮೇಲೆ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಈಗ SIT ಅಧಿಕಾರಿಗಳು ಮುಂದಾಗಿರುವಂತದ್ದು. ಕೆಲವು ಕಾನೂನು ತಜ್ಞರ ಮೊರೆ ಕೂಡ ಹೋಗಿರುವಂತದ್ದು. ಯಾಕಂತಂದ್ರೆ ಪ್ರಕರಣಗಳು ಈಗಾಗಲೇ ದಾಖಲಾಗಿದೆ, ಮತ್ತಷ್ಟು FIR ಗಳು ದಾಖಲಾದಂತಹ ಸಂದರ್ಭದಲ್ಲಿ ಅದು ಮತ್ತೆ ಬೇರೆ ತನಿಖೆಯನ್ನ ಮಾಡಬೇಕಾಗುತ್ತೆ. ಹೀಗಾಗಿ ಈಗ ದಾಖಲಾಗಿರುವಂತಹ FIR ಗಳ ಪೈಕಿ ಅದರಲ್ಲೇ ಈ ಒಂದು ಅಂಶಗಳನ್ನ ಅಡಕ ಮಾಡಿ ಆ ಒಂದು ವಿಕ್ಟಿಮ್ ಅನ್ನು ಕೂಡ, ಸಂತ್ರಸ್ತೆಯರೇನಿದ್ದಾರಲ್ಲ, ಇದೇ FIR ನಲ್ಲಿ ಅವರನ್ನು ಕೂಡ ಸೇರಿಸ್ಕೊಂಡು ತನಿಖೆಗೂ ಕೂಡ ಮುಂದಾಗುವಂತಹ ನಿಟ್ಟಿನಲ್ಲೂ ಕೂಡ SIT ಅಧಿಕಾರಿಗಳು ಈಗ ಚಿಂತನೆಯನ್ನ ಮಾಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಹಿರಿಯ ಅಧಿಕಾರಿಗಳು ಅಥವಾ ಕಾನೂನು ತಜ್ಞರ ಒಂದು ಮಾಹಿತಿಯನ್ನು ಕೂಡ ಪಡ್ಕೊಳ್ತಾ ಇದ್ದಾರೆ. ಕೆಲವೊಂದು ಮಾಹಿತಿಯನ್ನ ಪಡ್ಕೊಂಡು ಮುಂದಿನ ತೀರ್ಮಾನಗಳಲ್ಲಿ ಮುಂದೆ ತನಿಖೆಯನ್ನ ಮತ್ತಷ್ಟು ಚುರುಕುಗೊಳಿಸೋದಕ್ಕೂ ಕೂಡ ಮುಂದಾಗಿರುವಂತದ್ದು. ಇನ್ನು ಪ್ರಕರಣದಲ್ಲಿ ಇನ್ನೂ ಸಹ ಅನೇಕ ಸರ್ಕಾರಿ ಅಧಿಕಾರಿಗಳು ಇದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಇದೆ. ಅವರು ಕೂಡ ವಿಚಾರಣೆಗೆ ಬರ್ತಾರೆ, ಕೆಲವೊಂದು ಮಾಹಿತಿಯನ್ನು ಕೊಡ್ತಾರೆ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ SIT ಅಧಿಕಾರಿಗಳು ಅವರನ್ನ ಸಂಪರ್ಕಿಸುವಂತಹ ಕೆಲಸಕ್ಕೂ ಕೂಡ ಮುಂದಾಗಿದ್ದಾರೆ. ಆದ್ರೆ ಎಷ್ಟರ ಮಟ್ಟಿಗೆ ಇದು ಸಕ್ಸಸ್ ಆಗುತ್ತೆ ಅನ್ನೋದನ್ನು ಕೂಡ ಕಾದ್ ನೋಡ್ಬೇಕಾಗಿದೆ. ಯಾಕಂತಂದ್ರೆ ಮಾನ ಮರ್ಯಾದೆಗೆ ಅಂಜಿ ಮತ್ತು ಕುಟುಂಬಕ್ಕೆ ಅಂಜಿ ಮತ್ತು ಸಮಾಜಕ್ಕೆ ಅಂಜಿ ಇವರೆಲ್ಲರೂ ಕೂಡ ಮುಂದೆ ಬರೋದಕ್ಕೆ ಹಿಂದೆಟನ್ನು ಹಾಕ್ತಾ ಇರುವಂತದ್ದು ಎಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಷಯ. ಹೀಗಾಗಿ ಪ್ರಕರಣಕ್ಕೆ ಕೆಲವೊಂದು ಸಾಕ್ಷ್ಯಾಧಾರಗಳು ಬೇಕಾಗಿದೆ. ಅನೇಕ ಮಂದಿಯ ಖಾಸಗಿ ವಿಡಿಯೋಗಳನ್ನ ಸೆರೆ ಹಿಡಿದುಕೊಂಡು ಈ ರೀತಿಯಾಗಿ ಲೈಂಗಿಕ ದೌರ್ಜನ್ಯವನ್ನ ಮಾಡಿದ್ದಾರೆ ಪ್ರಜ್ವಲ್ ರೇವಣ್ಣ ಅನ್ನೋ ಒಂದು ಆರೋಪ ಕೂಡ ಇರುವಂತದ್ದು. ಆ ಖಾಸಗಿ ಕ್ಷಣದ ವಿಡಿಯೋಗಳು ಕೂಡ ಸಾಕಷ್ಟು ಹರಿದಾಡ್ತಾ ಇದ್ವು. ಹೀಗಾಗಿ ಇದೆಲ್ಲದಕ್ಕೂ ಇತಿಶ್ರೀ ಹಾಡಬೇಕು ಮತ್ತು ಪ್ರಕರಣದಲ್ಲಿ ಸೂಕ್ಷ್ಮ ಸಾಕ್ಷ್ಯಾಧಾರಗಳನ್ನ ಕಲೆ ಹಾಕಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ SIT ಅಧಿಕಾರಿಗಳು ಈಗಾಗಲೇ ಹಲವರನ್ನ ಸಂಪರ್ಕ ಮಾಡ್ತಾ ಇದ್ದಾರೆ.
ವಿಶ್ವನಾಥ್, ಈಗ ಇಷ್ಟು ದಿನಗಳ ಕಾಲ ಈ ಸಂತ್ರಸ್ತೆ ಮಹಿಳೆಯರು ಯಾವುದೇ ರೀತಿಯಾಗಿ ಧೈರ್ಯ ಮಾಡದೆ ಅವ್ರ ಪಾಡಿಗೆ ಅವರಿದ್ರು. ಬಟ್ ಇದ್ದಕ್ಕಿದ್ದ ಹಾಗೆ ಈಗ ಅವ್ರು ಏಕಾಏಕಿ ಬಂದು ಹಂಗಾಗಿದೆ ಹಿಂಗಾಗಿದೆ ಅಂತೇಳಿ ಧೈರ್ಯವಾಗಿ ಬಂದು ಈಗ ದೂರನ್ನು ಕೂಡ ಕೊಡ್ತಿದ್ದಾರೆ. ಅಂದ್ರೆ ಬೇರೆಯವರ ಒತ್ತಾಯಪೂರ್ವಕವಾಗಿ ದೂರನ್ನು ಕೊಡ್ತಿದ್ದಾರೆ ಅಥವಾ ಧೈರ್ಯ ಮಾಡಿ ಕೊಡ್ತಿದ್ದಾರಾ ಅಂತೇಳಿ. ಯಾಕೆಂದ್ರೆ ನಿನ್ನೆ ಒಂದು ಮಹಿಳಾ ಆಯೋಗ ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಅನ್ನ ನೋಡ್ತಾ ಇದ್ರೆ ಒತ್ತಾಯಪೂರ್ವಕವಾಗಿಯೇ ಆಗಿರೋದು ಅಂತೇಳಿ ಕೆಲವೊಂದಿಷ್ಟು ಸ್ಟೇಟ್ಮೆಂಟ್ಗಳು ಕೂಡ ಬರ್ತಾ ಇವೆ. ಸೊ ಹಾಗಾಗಿ ಇವತ್ತಿನ ಹೇಳಿಕೆಯನ್ನ ನೋಡಿದಾಗ ಅವರ ಮನಸ್ಸು ಅವರ ಅಂದ್ರೆ ಯಾವುದೇ ರೀತಿಯಾಗಿ ಒತ್ತಡ ಇಲ್ಲದೆ ಬಂದು ದೂರನ್ನ ಕೊಟ್ಟಿರುವಂಥದ್ದು ಅಥವಾ ಬೇರೆಯವರ ಒತ್ತಡದಿಂದಾಗಿ ಏನಾದರೂ ಈ ರೀತಿ ಹೇಳಿಕೆಗಳು ಬಂದಿರಬಹುದಾ ಅಂತೇಳಿ.
ಯಾವುದೇ ಒಂದು ತನಿಖೆಯ ಹಂತದಲ್ಲಿ ಕೆಲವೊಬ್ಬರ ವಿಡಿಯೋಗಳು ಹರಿದಾಡಿದಂತಹ ಸಂದರ್ಭದಲ್ಲಿ ಅವರನ್ನ ಸಂಪರ್ಕಿಸುವಂತಹ ಮತ್ತು ಅವರಿಂದ ಸಾಕ್ಷ್ಯಾಧಾರಗಳನ್ನ ಮತ್ತು ಹೇಳಿಕೆಗಳನ್ನ ಕಲೆ ಹಾಕುವಂತಹ ಕೆಲಸವನ್ನ ತನಿಖಾ ತಂಡ ಮಾಡಲೇಬೇಕಾಗತ್ತೆ. ಹೀಗಾಗಿ ಈ ಹಿನ್ನೆಲೆಯಲ್ಲಿ ಅನೇಕ ಸಂತ್ರಸ್ತರಿಯನ್ನ ತಮ್ಮ ಏನು ತಲುಪುವಂತಹ ಮತ್ತು ಅವರನ್ನ ಸಂಪರ್ಕ ಮಾಡುವಂತಹ ಕೆಲಸವನ್ನ SIT ತಂಡ ಮಾಡ್ತಾ ಇರುವಂತದ್ದು. ಇದರ ಮುಂದುವರಿದ ಭಾಗವಾಗಿ SIT ಯಾವಾಗ ಸಂಪರ್ಕ ಮಾಡುವಂತಹ ಕೆಲಸವನ್ನ ಮಾಡ್ತೋ, ಯಾಕಂತಂದ್ರೆ ಕೆಲವೊಬ್ಬ ಅಂದ್ರೆ ಸಂತ್ರಸ್ತೆಯರ ಕೆಲ ವಿಡಿಯೋಗಳೇನಿದೆಯಲ್ಲ, ಆ ವಿಡಿಯೋಗಳ ಆಧಾರದ ಮೇಲೆ ಇಂತಹ ವಿಡಿಯೋದಲ್ಲಿ ನೀವು ಕಾಣಿಸ್ಕೊಂಡಿದ್ದೀರಿ, ಹೀಗಾಗಿ ನೀವು ಹೇಳಿಕೆಯನ್ನ ದಾಖಲು ಮಾಡ್ಬೇಕಾಗತ್ತೆ. ನಿಮಗೆ ಏನಾದ್ರೂ ಅಂತಂದ್ರೆ ಏನಾದ್ರೂ ಭಯ ಇತ್ತು ಅಂತಂದ್ರೆ ಈ ಮೊದಲೇ ಹೆಲ್ಪ್ ಲೈನ್ ಅನ್ನು ಕೂಡ ರಿಲೀಸ್ ಮಾಡಿರುವಂತದ್ದು. ಅದೇ ರೀತಿಯಾಗಿ ಹಿರಿಯ ಅಧಿಕಾರಿಗಳು ಕೂಡ ನಿಮ್ಮ ಸಪೋರ್ಟ್ ಇರುತ್ತೆ. ನಿಮ್ಮ ಒಂದು ಮಾಹಿತಿಯನ್ನ ಗೌಪ್ಯವಾಗಿ ಇಡುವಂತಹ ಕೆಲಸವನ್ನು ಕೂಡ ನಾವು ಮಾಡ್ತೇವೆ. ಅದೇ ರೀತಿಯಾಗಿ ನಿಮ್ಮ ಮಾಹಿತಿಯನ್ನು ಯಾವುದೇ ರೀತಿಯಲ್ಲೂ ಕೂಡ ಲೀಕ್ ಆಗೋದಿಲ್ಲ, ನೀವು ಯಾರು ಅನ್ನೋದು ಕೂಡ ಗೊತ್ತಾಗಿಲ್ಲ. ನಿಮ್ಮ ಒಂದು ಏನು ನಿಮ್ಮ ಬೆನ್ನೆಲುಬಾಗಿ ಅಥವಾ ನಿಮ್ಮ ಸಹಾಯಕ್ಕಾಗಿ SIT ತಂಡ ಯಾವಾಗ್ಲೂ ಕೂಡ ಇರುತ್ತೆ. ಹೀಗಾಗಿ ನೀವು ಮಾಹಿತಿಯನ್ನ ಕೊಡಿ ಅಂತ ಕರೆದಂತಹ ಸಂದರ್ಭದಲ್ಲಿ ಇಷ್ಟು ದಿನ ಯೋಚನೆ ಮಾಡಿ ತದನಂತರ ಬಂದಿರಬಹುದು. ಇದು ಒತ್ತಡ ಅಂತಾನೂ ಕೂಡ ಹೇಳೋದಕ್ಕಾಗೋದಿಲ್ಲ, ಅಥವಾ ಒತ್ತಡ ಇಲ್ದೇನೆ ಬಂದಿದ್ದಾರೆ ಅಂತಾನೂ ಹೇಳೋದಕ್ಕೂ ಆಗೋದಿಲ್ಲ. ಹೀಗಾಗಿ ರಾಷ್ಟ್ರೀಯ ಮಹಿಳಾ ಆಯೋಗ ಬರೆದಿರುವಂತಹ ಪತ್ರದಲ್ಲಿ ಅದು ಯಾರ ಹೆಸರನ್ನು ಕೂಡ ಉಲ್ಲೇಖ ಮಾಡಿಲ್ಲ. ಕೆಲ ಸಂತ್ರಸ್ತೆಯರು ಅಂತ ಹೇಳಿಕೆ ಕೊಟ್ಟಿರೋದ್ರಿಂದ, ಕೆಲ ಸಂತ್ರಸ್ತೆಯರು ಅಂತ ಬರೆದಿರೋದ್ರಿಂದ ಇಲ್ಲಿ ಈ ಒಂದು ಕೇಸ್ನಲ್ಲಿ ಅದರ ಇನ್ವಾಲ್ವ್ಮೆಂಟ್ ಇದೆಯಾ ಅಲ್ವಾ ಅನ್ನೋದು ಈಗ ನಿಖರವಾಗಿ ಹೇಳೋದಕ್ಕಾಗೋದಿಲ್ಲ. ಸದ್ಯಕ್ಕೆ ಸರ್ಕಾರಿ ಅಧಿಕಾರಿಗಳಂತೂ ಹೇಳಿಕೆಯನ್ನ ದಾಖಲಿಸುವಂತಹ ಕೆಲಸವನ್ನ ಮಾಡಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಮತ್ತಷ್ಟು ಸರ್ಕಾರಿ ಅಧಿಕಾರಿಗಳು ಕೂಡ ಹೇಳಿಕೆಯನ್ನ ದಾಖಲು ಮಾಡುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಹೀಗಾಗಿ ಎಲ್ಲೋ ಒಂದು ಕಡೆ ಈ ಪ್ರಕರಣ ದೊಡ್ಡ ಮಟ್ಟಕ್ಕೆ ಹೋಗುವಂತಹ ಸಾಧ್ಯತೆ ಕೂಡ ಇದೆ. ಕಾದ್ ನೋಡ್ಬೇಕಾಗಿದೆ ಮುಂದಿನ ದಿನಮಾನಗಳಲ್ಲಿ ಮತ್ತಷ್ಟು ಸರ್ಕಾರಿ ಅಧಿಕಾರಿಗಳು ಯಾರೆಲ್ಲ ಬಂದು ಸಂತ್ರಸ್ತೆಯರು ಹೇಳಿಕೆಯನ್ನ ದಾಖಲು ಮಾಡ್ತಾರೆ ಅಂತ. ಹೇಮಕುಮಾರ್.
ವಿಶ್ವನಾಥ್, ಇನ್ನೊಂದು ವಿಚಾರ, ಈಗ ಸರ್ಕಾರಿ ಅಧಿಕಾರಿಗಳ ಈ ರೀತಿಯಾಗಿ ಭಯ ಪಟ್ಕೊಂಡು ಇಷ್ಟು ದಿನಗಳ ಕಾಲ ಸೈಲೆಂಟ್ ಇರೋರು ಈಗ ಬಂದು ದೂರನ್ನು ಕೊಡ್ತಿದ್ದಾರೆ. ಬಟ್ ಈ ಸಂತ್ರಸ್ತೆ ಮಹಿಳೆಯರು ಅಂದ್ರೆ ಜನಸಾಮಾನ್ಯ ಸಂತ್ರಸ್ತೆ ಮಹಿಳೆಯರ ವಿರುದ್ಧ ಆಗಿರುವಂಥ ಈ ಲೈಂಗಿಕ ದೌರ್ಜನ್ಯ ಇದೆಯಲ್ಲ, ಸೊ ಅವರು ಯಾವ ರೀತಿಯಾಗಿ ಭಯ ಪಡಬಹುದು ಅಂತೇಳಿ.
ಹೇಮಕುಮಾರ್, ಈಗಾಗಲೇ ಸಂತ್ರಸ್ತ ಮಹಿಳೆಯರನ್ನ ಸಂಪರ್ಕಿಸುವಂತಹ ಕೆಲಸ ಆಗಿರ್ಬೋದು, ಅದೇ ರೀತಿಯಾಗಿ ಯಾರಾದ್ರೂ ಸಂತ್ರಸ್ತೆಯರು ಇವರಿಂದ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗಿದ್ರೆ ಅವರಿಂದ ಒಂದು ಹೆಲ್ಪ್ ಲೈನ್, ಅವರಿಗೋಸ್ಕರನೇ ಒಂದು ಹೆಲ್ಪ್ ಲೈನ್ ಅನ್ನು ಕೂಡ ಈಗಾಗಲೇ ತೆರೆದಿರುವಂತದ್ದು. ಆ ಹೆಲ್ಪ್ ಲೈನ್ಗೆ ಅನೇಕ ಮಂದಿ ಕರೆಯನ್ನ ಮಾಡ್ತಾ ಇರುವಂತದ್ದು, ಆ ಸುದ್ದಿಯನ್ನು ಕೂಡ ನಾವು ಕೊಟ್ಟಿದ್ವಿ. ಇದರಲ್ಲಿ ಪ್ರಮುಖವಾಗಿ ಗಮನಿಸಬೇಕಾದ ಸಂಗತಿ ಅಂತಂದ್ರೆ, ಅನೇಕ ಮಹಿಳೆಯರು ಈಗಾಗಲೇ 10ಕ್ಕೂ ಹೆಚ್ಚು ಮಹಿಳೆಯರು ಹೇಳಿಕೆಯನ್ನ ದಾಖಲು ಮಾಡಿದ್ರು ಅನ್ನೋ ಒಂದು ಮಾಹಿತಿ ಕೂಡ ನಮಗೆ ಸಿಕ್ಕಿತ್ತು. ಅದನ್ನ ಹೊರತಾಗಿನೂ ಕೂಡ ಅನೇಕ ಮಂದಿ ಸಂತ್ರಸ್ತೆಯರ ಕಡೆಯವರು ಮತ್ತು ಸಂತ್ರಸ್ತೆಯ ಕುಟುಂಬದವರು ಮತ್ತು ಸಂತ್ರಸ್ತೆಯರು ಕೆಲವೊಬ್ರು ಸಂಪರ್ಕಿಸುವಂತಹ ಕೆಲಸವನ್ನ ಮಾಡ್ತಾರೆ. ಅಂತಂದ್ರೆ ಸಾರ್ವಜನಿಕವಾಗಿ ಹೆಲ್ಪ್ ಲೈನ್ ಅನ್ನ ಬಿಟ್ಟಾಗ ಅನೇಕ ಮಂದಿ ಕರೆ ಮಾಡುವಂತಹ ಕೆಲಸ ಕೂಡ ಆಗುತ್ತೆ. ಆ ನಂಬರ್ಗಳನ್ನ ನೋಟ್ ಮಾಡ್ಕೊಂಡು ಆ ನಂಬರ್ಗಳಿಗೆ ಮತ್ತೆ ಒಂದು ತಂಡ ಕರೆ ಮಾಡಿ ಇದರಲ್ಲಿ ಸತ್ಯಾಂಶ ಏನು ಮತ್ತು ಸುಳ್ಳೇನಾದ್ರೂ ಇದೆಯಾ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಮಾನಿಟರ್ ಅನ್ನ ಮಾಡಿ ಅವರನ್ನ ಕರೆಸುವಂತಹ ಕೆಲಸ, ಅವರಿಗೇನಾದ್ರೂ ಲೈಂಗಿಕ ದೌರ್ಜನ್ಯ ಆಗಿತ್ತು ಅಂತಂದ್ರೆ ಅವ್ರಿಗೂ ಅವರ ಸಪೋರ್ಟ್ಗೂ ಕೂಡ ನಿಲ್ಲುವಂತಹ ಕೆಲಸವನ್ನ ಅಧಿಕಾರಿಗಳು ಮಾಡ್ತಾರೆ. ಆದ್ರೆ ಕೆಲ ಫ್ರಾಂಕ್ ಕಾಲ್ಗಳ ಆಗಿರ್ಬಹುದು ಮತ್ತು ಕೆಲವೊಂದು ಸುಳ್ಳು ಕರೆಗಳು ಕೂಡ ಬರುವಂತಹ ಸಾಧ್ಯತೆ ಕೂಡ ಇರುತ್ತೆ. ಸಾರ್ವಜನಿಕವಾಗಿ ಯಾವುದೇ ಒಂದು ಹೆಲ್ಪ್ ಲೈನ್ ಅನ್ನ ತೆಗೆದಂತಹ ಸಂದರ್ಭದಲ್ಲಿ ಈ ರೀತಿಯಾದಂತಹ ವರ್ತನೆಗಳು ನಡೀತಾ ಇರುತ್ತೆ. ಈಗ ಅದರ ಹೊರತಾಗಿನೂ ಕೂಡ ಕೆಲವೊಬ್ಬ ಸಂತ್ರಸ್ತೆಯರು ಫೋನ್ ದೂರವಾಣಿ ಮುಖಾಂತರವಾಗೂ ಕೂಡ SIT ತಂಡವನ್ನ ಸಂಪರ್ಕಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದಾದ ಮೇಲೆ SIT ಅಧಿಕಾರಿಗಳು ಕೂಡ ಯಾವುದು ಸತ್ಯ ಯಾವುದು ಸುಳ್ಳು ಮತ್ತು ಯಾವ ಸಂತ್ರಸ್ತೆಯರು ಇವರಿಂದ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗಿದ್ದಾರೋ ಅವರ ಒಂದು ಸಹಾಯಕ್ಕೆ ಮತ್ತು ಅವರಿಗೆ ಧೈರ್ಯ ತುಂಬುವಂತಹ ಕೆಲಸವನ್ನು ಕೂಡ ಮಾಡೇ ಮಾಡ್ತಾರೆ. ಹೀಗಾಗಿ SIT ತಂಡ ಈಗಾಗಲೇ ಬಹಿರಂಗವಾಗಿ ಮತ್ತು ಸರ್ಕಾರ ಕೂಡ ಬಹಿರಂಗವಾಗಿ ಹೇಳಿಕೆಯನ್ನು ಕೊಟ್ಟಿದೆ, ಯಾವ ಸಂತ್ರಸ್ತೆಯರು ಕೂಡ ಭಯಪಡುವಂತಹ ಅಗತ್ಯತೆ ಇಲ್ಲ. ಯಾರಿಗಾದ್ರೂ ಲೈಂಗಿಕ ದೌರ್ಜನ್ಯ ಆಗಿತ್ತು ಅಂತಂದ್ರೆ ಅವರು ಕೂಡ ಒಂದು ಕಂಪ್ಲೇಂಟ್ ಅನ್ನ ರಿಜಿಸ್ಟರ್ ಮಾಡಬಹುದು, SIT ಸಂಪರ್ಕಕ್ಕೆ ಬರ್ಬೋದು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಒಂದು ಭರವಸೆಯನ್ನ ಕೊಟ್ಟಿರೋದ್ರಿಂದ ಈ ಸಂತ್ರಸ್ತೆಯರು ಭಯಪಡುವಂತಹ ಯಾವುದೇ ಭಯದ ವಾತಾವರಣ ಕೂಡ ನಿರ್ಮಾಣ ಆಗೋದಿಲ್ಲ. ಇದೊಂದು ಭಾಗ. ಆದ್ರೆ ಒಂದು ಮಾನ ಮರ್ಯಾದೆಗೆ ಅಂಜಿ ಮತ್ತು ವಿಡಿಯೋಗಳು, ಖಾಸಗಿ ವಿಡಿಯೋಗಳು ವೈರಲ್ ಆಗಿರೋದ್ರಿಂದ ಸ್ವಲ್ಪ ಹಿಂದೇಟನ್ನ ಹಾಕಿದ್ರು ಕೂಡ ಮುಂದಿನ ದಿನಮಾನಗಳಲ್ಲಿ ಎಲ್ಲಾ ಸಂತ್ರಸ್ತೆಯರು ಕೂಡ SIT ಸಂಪರ್ಕಿಸುವಂತಹ ಕೆಲಸವನ್ನ ಮಾಡಬಹುದು ಅನ್ನೋ ಒಂದು ವಿಶ್ವಾಸವನ್ನು ಕೂಡ SIT ಹೊಂದಿರುವಂತದ್ದು.
Okay okay
Hemakumar.
okay okay thank you Vishwanath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.